Hi hello my dear friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅಂತೂ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಮಗಳು ನೋಡಿ ಹಠ ಮಾಡ್ತಿದ್ದಾಳೆ, ಕಾರಲ್ಲಿ ಹೋಗ್ಬೇಕು, ಕಾರಲ್ಲಿ ಕುತ್ಕೊಬೇಕು, ಕಾರಲ್ಲಿ ಕುತ್ಕೊಬೇಕು ಅಂತ. ಸೊ ಅದಕ್ಕೆ ನಾನು ಅವಳನ್ನ ಕಾರಲ್ಲಿ ಕೂರಿಸ್ಕೊಂಡಿದ್ದೀನಿ. ಇವಾಗ ಖುಷಿಯಿಂದ ಆಡ್ತಾ ಇದ್ದಾಳೆ. ಆಯ್ ಮಾಡು, ಆಯ್ ಮಾಡು.
ಕಾಫಿ ಕುಡಿ ಅಂತೆ, ಟೀ.
ಹ್ಞೂ ಜಿಯಾ.
ಇಲ್ಲ.
ನನ್ನ ಮಗಳನ್ನ ಇಲ್ಲಿ ಕೂರಿಸ್ಕೊಂಡು ನಾನು ಟೀ ಕುಡಿತಾ ಇದ್ದೀನಿ. ಭಯ ಆಗ್ತಾ ಇದೆ, ಎಲ್ಲಿ ಕದಲಿಸಿದ್ರೆ ಬಿದ್ದೋಗ್ಬಿಡುತ್ತೆ ಅಂತ, ಅವಳ ಮೇಲೆ ಬಿದ್ದೋಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರ ಇಟ್ಕೊಂಡಿದ್ದೀನಿ. ಬಿಡ್ತಾನೆ ಇಲ್ಲ ಟೀ ಕುಡಿಯೋಕ್ಕೆ ನನ್ನ ಮಗಳು. ಸೊ ಹಾಗೆ ಫ್ರೆಂಡ್ಸ್, ಮಕ್ಕಳನ್ನ ಹೇಗೆ ನಗಿಸೋದು ಅಂತ ನಾನು ಇವಾಗ ಹೇಳ್ತೀನಿ. ಏನಿಲ್ಲ, ಚಿಕ್ಕ ಮಕ್ಕಳಿಗೆ ಅವ್ರನ್ನ ಚೆನ್ನಾಗಿ ನಗಿಸ್ಬೇಕು ಅಂತಂದರೆ ಏನು ಮಾಡಬೇಕಂದ್ರೆ, ಮಾಡಿದ್ನೇ 3 ಸರಿ ಮಾಡಬೇಕು. ಸೊ ಏನಾದರೂ ಮಾಡಿದ್ನೇ 3 ಸರಿ ಮಾಡಬೇಕು. ಇವಾಗ ನೋಡಿ ನಾನು ಹೇಗೆ ಅಂತ ತೋರಿಸ್ತೀನಿ. ಕಾಣಿಸ್ತಿದ್ದಾಳಾ? ನಗದ್ಲ 2 ಸರಿಗೆ ನೋಡಿ ಫ್ರೆಂಡ್, ನಗ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಹಾಗೆ ಮಕ್ಕಳಿಗೆ ಮಾಡಿದ್ದೆ 3 ಸರಿ ಮಾಡಿಬಿಟ್ರೆ ಅವ್ರಿಗೇನೋ ಒಂಥರ ಖುಷಿಗೆ ನಗ್ಬಿಡ್ತಾರೆ. ಸೊ ಅದು ತಾಯಿ, ಅದು ಮಗು ಯಾರನ್ನ ಜಾಸ್ತಿ ಇಷ್ಟಪಡ್ತಾರೋ ಅವ್ರು ಆ ಥರ ಮಾಡಿದ್ರೆ ಮಾತ್ರನೇ ನಗೋದು. ಸೊ ನಾನು ಯಾವಾಗಲೂ ಅವ್ಳು ನಗಿಸ್ಬೇಕಂದ್ರೆ ಹಂಗೆ ಮಾಡೋದು. ಏನೇ ಮಾಡಿದ್ರು ತಳ ನೋಡಿ ಮಾತಾಡೋಕ್ಕೆ, ಏನೇ ಮಾಡಿದ್ರು 3 ಸರಿ ಮಾಡಿಬಿಡ್ತೀನಿ, ಅವಳು ಅದಕ್ಕೆ ನಗ್ಬಿಡ್ತಾಳೆ. ಸೊ ಹಾಗೆ ಮಕ್ಕಳನ್ನ ಬೇಗ ಡೈವರ್ಟ್ ಮಾಡ್ಬೋದು. ಏನಾದರೂ ಹಠ ಮಾಡ್ತಾಯಿದ್ರೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಿದ್ದಾಗ ತಕ್ಷಣ ಅಲ್ಲಿ ನೋಡು ಅದು ನೋಡು ಇದು ಮಾಡು ಅಂತ ಏನೇನೋ ಹೇಳ್ಬಿಟ್ರೆ ಡೈವರ್ಟ್ ಆಗೋಗ್ಬಿಡ್ತಾರೆ. ಅವ ಯಾರು ಬಂದರು ನೋಡು, ಯಾರು ಬಂದಿದ್ದು ಹಿಂಗೆ ಹೇಳ್ಬಿಟ್ರೆ ಡೈವರ್ಟ್ ಆಗೋಗ್ಬಿಡ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಅರ್ಧ ಟೀ ಕುಡ್ತಿದ್ದೀನಿ, ಇನ್ನು ಅರ್ಧ ಟೀ ಕುಡಿಯೋಕೆ ಬಿಡ್ತಾ ಇಲ್ಲ ಇವಳು.
ಫ್ರೆಂಡ್ಸ್, ಪಾಪುಗೂ ಸ್ನಾನ ಮಾಡಿಸಿದ್ದಾಯಿತು, ಅವಳನ್ನ ಮಲಗಿಸಿದ್ದೀನಿ. ಇವಾಗ ನಾನು ಸಾಂಬಾರು ಮಾಡಬೇಕು, ಇಡ್ಲಿನೂ ಕೂಡ ಮಾಡಬೇಕು, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ, ಅನ್ನ ಸಾಂಬಾರು ಮಾಡೋಣ ಅಂತ. ಇದು ಮಂಗಳವಾರದಲ್ಲಾಕು ಈಗ ತಾನೇ ಶೇರ್ ಮಾಡ್ಕೊಂಡಲ್ಲ, ಅದು ಸೋಮವಾರ ಸಾಯಂಕಾಲ ನನ್ನ ಮಗಳು ತುಂಬಾ ಹಠ ಮಾಡ್ತಾಯಿದ್ಲು, ಕಾರಲ್ಲಿ ಇಟ್ಟರು ಹೋಗಬೇಕು ಅಂತ. ಅದಕ್ಕೆ ನಾನು ಅವಳನ್ನ ಕಾರಲ್ಲಿ ಕೂರಿಸ್ಕೊಂಡಿದ್ದೆ. ಹಾಗೆ ಅಪ್ಪ ಟೀ ಮಾಡ್ಕೊಂಡು ತಗೊಂಡು ಬಂದರು ನನಗೋಸ್ಕರ ಅಂತ. ಹಾಗೆ ಫ್ರೆಂಡ್ಸ್, ಈಗ ನೆಕ್ಸ್ಟು ಇವತ್ತಿನ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ವೀಡಿಯೋ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡಬೇಕಂತ, ವೇಸ್ಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ. ಹಾಗೆ ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಮತ್ತು ಕೈ ಕೂಡ ನಡ್ಗಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಹೀಗೆ ಬಿಟ್ಟರೆ ಲೋ ಶುಗರ್ ಆಗಿಬಿಡುತ್ತೆ. ಅದಕ್ಕೆ ನಾನು ಬೇಗ ಬೇಗ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೆ, ತೋರಿಸ್ತೀನಿ ಬನ್ನಿ.
ಇವತ್ತು ಬೇಳೆ ಚೆನ್ನಾಗೇ ಬೆಂದಿದೆ, ಸಾಂಬಾರು ಕೂಡ ಚೆನ್ನಾಗೇ ಬರುತ್ತೆ. ಬೇಳೆ ಬೆಂದಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್, ಸಾಂಬಾರು ಚೆನ್ನಾಗೇ ಬರಲ್ಲ. ಹಾಗೆ ಹುಣಸೆಹಣ್ಣು ಕೂಡ ನಾನು ನೆನೆಸಿಟ್ಕೊಂಡಿದ್ದೀನಿ. ಟೊಮೊಟೊ ಮನೇಲಿಲ್ಲ ಫ್ರೆಂಡ್ಸ್, ಟೊಮೊಟೊ ತೊಗೊಂಡು ಬನ್ನಿ ಅಂದರೂ ಕೂಡ ಟೊಮೊಟೊ ಯಾವುದೂ ಅಷ್ಟು ಕ್ವಾಲಿಟಿಯಾಗಿ ಚೆನ್ನಾಗಿರೋದಿಲ್ಲ, ಹಾಗೆ ರೇಟು ಕೂಡ ಕಮ್ಮಿ ಇಲ್ಲ ಅಂತೆ. ಮತ್ತು ಇನ್ನೇನಕ್ಕೆ ಅಂದರೆ ಟೊಮೊಟೊ ಬೇಡ ಇನ್ನೂ ಒಂದೆರಡು ದಿನ ಅಂದ್ಕೊಂಡು ಹುಣಸೆಹಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಹುಣಸೆಹಣ್ಣು ಅಷ್ಟೇ ಎಷ್ಟೋ ಇತ್ತು ಮನೆಯಲ್ಲಿ, ಟೊಮೊಟೊ ಇದ್ದಾಗ ಹುಣಸೆಹಣ್ಣು ಯೂಸೇ ಮಾಡಲ್ಲ ನಾವು. ಇವಾಗ ಟೊಮೊಟೊ ಇಲ್ವಲ್ಲ, ಅದಕ್ಕೆ ಹುಣಸೆಹಣ್ಣು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಬಾಣಲಿ ಬಂದು ನಾನು ಡ್ರೀಮ್ ಮಾರ್ಟಲ್ಲಿ ತೊಗೊಂಡಿರೋದು, ಹೊಸ ಬಾಣಲಿ, ಚಿಕ್ಕದು, ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಅಂತಲೇ ನಾನು ತೊಗೊಂಡಿದ್ದೀನಿ. ನಿಜವಾಗ್ಲೂ ತುಂಬ ಯೂಸ್ ಆಗ್ತಾಯಿದೆ. ಸುಮ್ಮನೆ ನಾನು ಮೊದಲೆಲ್ಲ ದೊಡ್ಡ ಬಾಣಲಿಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೆ, ಅಷ್ಟು ದೊಡ್ಡ ಬಾಣಲಿನ ತೊಳೆಯೋಕೆ ಹಾಕಬೇಕಾಗಿತ್ತು. ಆದರೆ ಇವಾಗ ನಾನು ಚಿಕ್ಕದು ತೊಗೊಂಡಿರೋದಕ್ಕೆ ಒಂದು ಸ್ವಲ್ಪ ನನಗೆ ಈಸಿ ಆಗ್ತಾಯಿದೆ. ಸೊ ಮಾಮೂಲಿ ನಾನು ಹೇಗೆ ಸಾಂಬಾರು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಕೇಳಿದ್ರಲ್ಲ, ನಿಮ್ಮ ಕಾಲಿಗೆ ಏನಾಗಿತ್ತು, ಹೇಗೆ ಪೆಟ್ಟಾಯಿತು, ಇವಾಗ ಹೇಗಿದೆ, ಹುಷಾರಾಗಿದೆ ಅಂತ ಕಮೆಂಟಲ್ಲಿ ಒಬ್ಬರು ಕೇಳಿದರು. ತುಂಬ thanks sister. ನಾನು ಇವತ್ತು ಕಾಲಿಗೆ ಹೇಗೆ ಏಟಾಯಿತು ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಏನಿಲ್ಲ, ಮಗುನ ಓಡಾಡಿಸಿ ಮಲಗಿಸ್ದೆ ನಾನು. ನನ್ನ ತೊಡೆ ಮೇಲೇ ಮಲಗಿಸ್ಕೊಂಡಿದ್ದೆ. ಏನಾಗಿದೆ ಅಂತಂದರೆ, ನಾನು ತೋರಿಸಿದ್ನಲ್ಲ ನನ್ನ ಕಾಲಿನ ಹೆಬ್ಬೆರಳು, ಅದು ಸ್ವಲ್ಪ ಬೆಂಡಾಗಿದೆ. ಅದ್ರ ಮೇಲೆ ನಾನು ಫುಲ್ಲು ಭಾರ ಬಿಟ್ಟಿದ್ದೀನಿ. ಅವಾಗ ನನಗೇನು ಅನ್ನಿಸ್ಲಿಲ್ಲ, ಏನು ಫೀಲೇ ಆಗಿಲ್ಲ. ಬಟ್ ಮಗುನ ಎತ್ಕೊಂಡು ರೂಮಿಗೆ ಕರ್ಕೊಂಡು ಬಂದು ಎಲ್ಲ ಮಲಗಿಸಿದ್ದೀನಿ. ಅವತ್ತೆಲ್ಲ ಚೆನ್ನಾಗೇ ಇತ್ತು. ನೈಟಿಂದ ಸ್ಟಾರ್ಟ್ ಆಯಿತು ನೋವು. ತಕ್ಷಣ ಗೊತ್ತಾಗಲ್ಲ ಫ್ರೆಂಡ್ಸ್ ಅದು ನೋವು, ಒಳಗಡೆ ಏನಾದರೂ ನೋವು ಆಗಿದ್ದರೆ ತಕ್ಷಣ ನೋವು ಗೊತ್ತಾಗಲ್ಲ. ಏನಂತಂದರೆ ಆ ಬೆರಳನ್ನ ಅದು ಹೇಗೆ ಬಗ್ಗೋಗಿತ್ತೋ ಹಾಗೆ ಅದ್ರ ಮೇಲೆ ಭಾರ ಬಿದ್ದಿರೋದಕ್ಕೆ ಹಂಗೆ ಇದ್ಬಿಟ್ಟಿದೆ ಆ ನೋವು. ನಿಜವಾಗ್ಲೂ ತುಂಬ ನೋವಿತ್ತು 2 ದಿನ. ಇವಾಗ ಪರವಾಗಿಲ್ಲ. ನಾನು ಪೇಯ್ನ್ ಕಿಲ್ಲರ್ 2 ದಿನ ಪೇಯ್ನ್ ಕಿಲ್ಲರ್ ತೊಗೊಂಡಿದ್ದೆ. ಅದಾದಮೇಲೆ ನಾನು ಆಯಿಂಟ್ಮೆಂಟು, ಸ್ಪ್ರೇ, ಔಷಧಿ ಎಲ್ಲ ಹಚ್ಕೊಂಡಿದ್ದೆ. ಇವಾಗ ಸರಿ ಹೋಯಿತು. ಇನ್ನೊಂದು ಸರಿ ಆ ಥರ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದು ಕಾಲು ಜೋಮ್ ಹಿಡ್ದಿತ್ತು, ಏನಾಗಲ್ಲ ಬಿಡು ಅಂತ ಅಂದ್ಕೊಂಡೆ. ಬಟ್ ಈ ರೀತಿ ಆಗೋಯಿತು. ಇವಾಗ ಸಾಂಬಾರು ರೆಡಿಯಾಗಿದೆ. ಸೊ ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮತ್ತು ಒಂದು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಂಡು ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮಧ್ಯಾಹ್ನ ಅನ್ನಕ್ಕೇನು ಇಟ್ಟಿಲ್ಲ. ಬೆಳಗ್ಗೆ ಮಾಡಿದ ಇಡ್ಲಿನೇ ಇನ್ನೊಂದು ಉಪ್ಪುಗಾಗೋಷ್ಟು ಇಡ್ಲಿ ಇಟ್ಟಿತ್ತು. ಅದಕ್ಕೆ ಇನ್ನೊಂದು ಸರಿ ನಾನು ಇಡ್ಲಿ ಬೇಯಿಸ್ಕೊಂಬಿಟ್ಟೆ.
ಇರೋ ಇಡ್ಲಿನ ಖಾಲಿ ಮಾಡೋಣ, ಅನ್ನ ಇವಾಗ ಮಾಡೋದು ಬೇಡ, ರಾತ್ರಿಗೆ ಮಾಡ್ಕೊಳ್ಳೋಣ ಅಂತ. ಸಾಂಬಾರು ನಾನು ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಎರಡಕ್ಕೂ ಆಗೋಷ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇನ್ನು ರಾತ್ರಿಗೆ ಅನ್ನಕ್ಕೆ ಇಕ್ಬಿಟ್ರೆ ಮುಗೀತು. ಮುದ್ದೆ ಬೇಕಂದರೆ ಮಾಡ್ಕೊಬೇಕಷ್ಟೆ, ಸಾಂಬಾರು ಇದೇ ಆಗುತ್ತೆ. ಈಗ ಏನೆಲ್ಲ ಎತ್ಕೊಂಡಿದ್ನೋ ಡಬ್ಬ ಆವಾಗ ಆವಾಗ ಹಂಗೆ ಎತ್ತಿಕ್ಬಿಡ್ತೀನಿ. ಇಲ್ಲ ಅಂತಂದರೆ ಆಮೇಲೆ ಹಂಗೆ ಇದ್ಬಿಡುತ್ತೆ, ಗಲೀಜೆಲ್ಲ ಆಗ್ಬಿಡುತ್ತೆ. ಸೊ ನೋಡಿ ಇವಾಗ ನನಗೆ ಅಂತೂ ಹೊಟ್ಟೆ ಹಸಿತಾ ಇದೆ, ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಅಂದರೆ ಸ್ವೀಟ್ ಏನಾದರೂ ತೊಗೊಳ್ಳೋಣ ತಿನ್ನೋಣ ಅಂತ. ಸೊ ನೋಡಿ ಏನು ಸಿಗುತ್ತೆ ಕೈಗೆ ಅದನ್ನ ತಗೊಂಡು ತಿಂತಾಯಿದ್ದೀನಿ. ಈ ನಡುವೆ ಹಸ್ವಾಗೋದು ಜಾಸ್ತಿ ಆಗಿದೆ ಫ್ರೆಂಡ್ಸ್, ಹಸ್ವಾಗೋದು ಜಾಸ್ತಿ ಆಗಿದೆ. ಆಮೇಲೆ ಏನೇ ಕೆಲಸ ಮಾಡಿದ್ರು ಸ್ವಲ್ಪ ಸುಸ್ತಾಗುತ್ತೆ. ಸೊ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ಇನ್ನೊಂದು ವಿಚಾರ ಶೇರ್ ಮಾಡ್ಕೊಬೇಕು. ನನಗೆ ತುಂಬ ಕನ್ಫ್ಯೂಸ್ ಆಗ್ತಾಯಿದೆ ಫ್ರೆಂಡ್ಸ್. ಏನು ಅಂತಂದರೆ 20ನೇ ತಾರೀಕು ಇದ್ದಿದ್ದು ನನ್ನ ಪೀರಿಯಡ್ಸು ಇನ್ನೂ ಆಗಿಲ್ಲ, ಒಂದು ವಾರ ಆಗ್ತಾ ಬಂತು, ಇನ್ನೂ ಆಗಿಲ್ಲ. ನನಗೆ ಅರ್ಥ ಆಗ್ತಾಯಿಲ್ಲ ಏನಿದು. ಒಂದು ವೇಳೆ ನನಗೆ ಏನಾದರೂ PCOD problem ಇದೆಯಾ, ಅದಕ್ಕೆ ಆಗಲಿಲ್ವಾ ಪೀರಿಯಡ್ಸು, ಇಲ್ಲಾಂತಂದರೆ ನಾನು ಅಂದ್ಕೊಂಡಂಗೆ ಈ ಸಿಮ್ಟಮ್ಸ್ ಎಲ್ಲ ನೋಡಿದ್ರೆ ಪ್ರೆಗ್ನೆನ್ಸಿ ಏನಾದರೂ ಆಗಿದೆಯಾ, ನನಗೆ ಗೊತ್ತಾಗ್ತಾಯಿಲ್ಲ. ಎರಡೂ ಕನ್ಫ್ಯೂಷನ್ ಆಗ್ತಾಯಿದೆ. ಒಂದು ಕಡೆ ಏನು ಅನಿಸುತ್ತೆ ಅಂದರೆ ಮೋಸ್ಟ್ಲಿ PCOD ಆಗಿರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ನಾನು ಒಂಚೂರು ಎಳ್ಳು ಕೂಡ ತಿಂದ್ಬಿಟ್ಟೆ. ಯಾಕಂದರೆ ಹಾಗಲಕಾಯಿ ಪಲ್ಯ ಮಾಡಿದ್ವಿ, ಅದಕ್ಕೆ ನಮ್ಮವ್ರು ಎಳ್ಳು ತೊಗೊಂಡು ಬಂದಿದ್ದರು, ಎಳ್ಳು ಎಲ್ಲ ಹಾಕಿ ಪಲ್ಯ ಮಾಡಿದ್ವಿ. ಸೊ ಅದನ್ನು ಕೂಡ ತಿಂದ್ಬಿಟ್ಟೆ ನಾನು. ಆದರೂ ಕೂಡ ನಾನು ಆಗಲಿಲ್ಲ. ಸೊ ಮೋಸ್ಟ್ಲಿ ಇದು PCOD problem ಇರಬೇಕು, ಇಲ್ಲ ಪ್ರೆಗ್ನೆನ್ಸಿದಾಗ ಏನೋ ಗೊತ್ತಾಗ್ತಾಯಿಲ್ಲ. ಹೊಟ್ಟೆ ಮಾತ್ರ ದಪ್ಪ ದಪ್ಪ ಇದೆ, ಕಮ್ಮಿನೇ ಆಗ್ತಾಯಿಲ್ಲ. ಸೊ ಏನೋ ಎರಡೂ ಕೂಡ ನನಗೆ ಕನ್ಫ್ಯೂಷನ್ ಆಗ್ತಿದೆ. ಯಾಕಂದರೆ ಡೇಟ್ ಆಗಿಲ್ಲ ಅಂತಂದರೆ ಎರಡು ಚಾನ್ಸಸ್ಸು ಇರುತ್ತೆ. ಸೊ ನನಗೆ ಕನ್ಫ್ಯೂಷನ್ ಆಗಿದೆ. ಸೊ ಇದನ್ನು ಕ್ಲಿಯರ್ ಮಾಡ್ಕೊಬೇಕು ನಾನು. ಹಾಗೆ ಫ್ರೆಂಡ್ಸ್, ನನಗೆ ಹ್ಯಾಂಡ್ ಶೇಕ್ ಹಾಕೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಬೆರಳುಗಳೆಲ್ಲ ನಡಗಕ್ಕೆ ಶುರುವಾಗಿದೆ, ಅಂದರೆ ಲೋ ಶುಗರ್ ಆಗ್ತಾಯಿದೆ. ಅದಕ್ಕೆ ನಾನು ಇಡ್ಲಿನ ಸರಿಯಾಗಿ ಇಡ್ಲಿ ಕ್ಲೀನಾಗಿ ತೆಗಿಯೋಕ್ಕಾಗಲಿಲ್ಲ. ಹಾಗೆ ಇಡ್ಲಿ ಪ್ಲೇಟು ಬಿಸಿ ಇತ್ತು ಕೂಡ. ಸೊ ಈಗ ನಾನು ಮಧ್ಯಾಹ್ನ ಬೇಗ ಲಂಚ್ ಮಾಡಿಬಿಡೋಣ ಅಂತ ಇಡ್ಲಿ ಮತ್ತು ಚಟ್ನಿ ಹಾಗೆ ಇವಾಗ ತಾನೇ ಮಾಡಿರೋಂಥ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದೀನಿ. ಆಮೇಲೆ ಮತ್ತೆ ನಾನು ಒಂದೆರಡು ಇಡ್ಲಿ ಹಾಕ್ಕೊಂಡು ತಿಂದೆ ಫ್ರೆಂಡ್ಸ್. ಊಟ ಮಾತ್ರ ನಾನು ಹೊಟ್ಟೆ ತುಂಬ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ಬಂದಿದ್ದ ಶುಗರು ಇನ್ನೂ ಇದೆಯಲ್ಲ, ಸೊ ಅದಕ್ಕೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.